ಕೊಳೆ ರೋಗ ಹಾಗೂ ಕಡಿಮೆ ಇಳುವರಿಯಿಂದ ಕಂಗೆಟ್ಟ ಅಡಕೆ ಬೆಳೆಗಾರರಿಗೆ ಒಂದು ಕಡೆ ದರ ಕುಸಿತದ ಬಿಸಿ ತಟ್ಟಿದರೆ, ಇತ್ತ ವಿದೇಶದಿಂದ ಕಳ್ಳ ಮಾರ್ಗದ ಮೂಲಕ ಆಮದು ಆಗ್ತಾ ಇರುವಂತಹ ಅಡಕೆಯಿಂದ ಮಾರುಕಟ್ಟೆಯಲ್ಲಿ ದೇಸಿ ಅಡಕೆ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಇದೆ. ಇಷ್ಟೇ ಅಲ್ಲದೆ ಇದೀಗ ವರ್ತಕರಿಗೂ ತಮ್ಮ ಗುಣಮಟ್ಟದ ಅಡಕೆ ವ್ಯಾಪಾರ ಆಗದೇ ಇರುವುದು ತಲೆನೋವಾಗಿ ಪರಿಣಮಿಸಿದೆ. ಇದರ ಜೊತೆಗೆ ಅಡಕೆ ಸಂಸ್ಕರಣಾ ಘಟಕದಲ್ಲಿ ಕೆಲಸ ಮಾಡ್ತಾ ಇರುವ ಮಹಿಳೆಯರಿಗೆ ಕೆಲಸವೇ ಇಲ್ಲದೆ ಕಂಗಾಲಾಗಿದ್ದಾರೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ.
ಕರಾವಳಿಯ ಕೃಷಿಕರ ಜೀವನಾಡಿ ಅಡಿಕೆ ಬೆಳೆ. ಇವಿಷ್ಟೇ ಅಲ್ಲ, ಕರಾವಳಿಯ ಆರ್ಥಿಕ ಚೇತರಿಕೆಗೆ ಅರ್ಧ ಪಾಲು ಕೊಡುಗೆ ಅಡಿಕೆ ಬೆಳೆಗಾರರದ್ದು ಇದೆ. ಅಡಿಕೆಗೆ ಧಾರಣೆ ಕೆಲ ತಿಂಗಳ ಹಿಂದೆ ಉತ್ತಮವಾಗಿ ಇತ್ತು ಕೂಡ. ಇದೀಗ ಬರ್ಮಾ, ಭೂತಾನ್ ಭಾಗದಿಂದ ಆಮದು ಆಗ್ತಾ ಇರುವ ಅಡಿಕೆಯಿಂದಾಗಿ ನಮ್ಮ ಕರಾವಳಿ ಭಾಗದ ಅಡಿಕೆಗೆ ಬೇಡಿಕೆ ಕುಸಿದಿದೆ. ವಿದೇಶದಿಂದ ಆಮದು ಆಗ್ತಾ ಇರುವ ಅಡಕೆಯಿಂದಾಗಿ ದೇಸಿ ಅಡಕೆಗಳು ನಿರ್ಲಕ್ಷ್ಯಕ್ಕೆ ಒಳಪಡ್ತಾ ಇವೆ. ವಿದೇಶದಿಂದ ಆಮದಾಗುವ ಅಡಕೆಯ ಪರಿಣಾಮ ಅಡಕೆ ಕೃಷಿಕರು, ವರ್ತಕರು ಹಾಗೂ ಅಡಿಕೆ ಸಂಸ್ಕರಣಾ ಘಟಕದಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೆ ಭಾರಿ ತೊಂದರೆ ಉಂಟಾಗಿದೆ. ಹೌದು, ಉತ್ತರ ಭಾರತದಲ್ಲಿ ಕರಾವಳಿ ಅಡಿಕೆಯನ್ನ ಮೆಚ್ಚಿಕೊಳ್ತಾ ಇದ್ದ ಗ್ರಾಹಕರು 80% ವಿದೇಶಿ ಅಡಕೆಗೆ ವಾಲಿದ್ದಾರೆ. 20% ಮಾತ್ರ ದಕ್ಷಿಣ ಭಾರತದಿಂದ ವಿತರಕರಿಂದ ಪಡೆದುಕೊಳ್ತಾ ಇದ್ದಾರೆ. ವಿದೇಶಿ ಅಡಕೆಯಲ್ಲಿ ಪ್ರತಿ ಕೆಜಿಗೆ ಕನಿಷ್ಠ 50 ರಿಂದ 60 ರೂಪಾಯಿ ಲಾಭ ಸಿಗ್ತಾ ಇರುವುದು ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಈಗ ವಿದೇಶದಿಂದ ಬರ್ತಾ ಇರುವ ಅಡಕೆಗೆ ಸರಿಯಾಗಿ ಕಡಿವಾಣ ಹಾಕದೇ ಇದ್ರೆ ಅಡಕೆ ಮಾರುಕಟ್ಟೆ ಇನ್ನಷ್ಟು ಶೋಚನೀಯ ಸ್ಥಿತಿಗೆ ಇಳಿಯಲಿದೆ. ಇಷ್ಟೇ ಅಲ್ಲ, ಕರ್ನಾಟಕ ಕರಾವಳಿ ಭಾಗದ ಕೃಷಿಕರು ಉತ್ತಮ ಧಾರಣೆ ಸಿಗದೆ ಕಂಗಾಲಾಗ್ತಾ ಇದ್ದಾರೆ. ಇದರ ಜೊತೆಗೆ ಅಡಕೆ ವರ್ತಕರು ತಾವು ಸಂಗ್ರಹಿಸಿ ಇಟ್ಟಿರುವಂತಹ ಉತ್ತಮ ಗುಣಮಟ್ಟದ ಅಡಕೆಗಳು ವ್ಯಾಪಾರ ಆಗದೆ ತಲೆನೋವಾಗಿ ಪರಿಣಮಿಸಿದೆ. ಇದರಿಂದಾಗಿ ಅಡಕೆ ಸಂಸ್ಕರಣಾ ಘಟಕ, APMCಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅದೆಷ್ಟೋ ಮಹಿಳೆಯರಿಗೆ ಕೆಲಸವೂ ಇಲ್ಲದೆ ಕಂಗಾಲಾಗಿದ್ದಾರೆ.
ಈ ಬರ್ಮಾ ಮತ್ತು ಭೂತಾನ್ ಈ ದೇಶಗಳಿಂದ ಈಗ ಭಾರತಕ್ಕೆ ಅಡಿಕೆ ಆಮದಾಗ್ತಾ ಇದೆ. ಇದರಿಂದ ರೈತರಿಗೆ ಬಹಳ ತೊಂದರೆ ಅಂತ ಆವಾಗವಾಗ ರೈತರು ಅದು ಬರಬಾರ್ದಂತ ಒತ್ತಾಯ ಮಾಡ್ತಾಯಿದ್ರು. ಇದೀಗ ವರ್ತಕರಿಗೆ ತುಂಬ ಅನ್ಯಾಯ ಆಗಿದೆ. ಇದು ಅಲ್ಲಿಂದ ಬಂದ ಅಡಿಕೆಯಿಂದಾಗಿ ಇಲ್ಲಿಯ ಗುಣಮಟ್ಟದ ಅಡಿಕೆ ಕೂಡ ವ್ಯಾಪಾರ ಆಗ್ತಾಯಿಲ್ಲ. ಸುಮಾರು 300 ರೂಪಾಯಿ ಇದ್ದ ಕೆಲವು ಅಡಿಕೆಗಳು ಈಗ 100, 120 ರೂಪಾಯಿಗೆ ವ್ಯಾಪಾರ ಆಗ್ತಾಯಿದೆ. ಸುಮಾರು 200 ರೂಪಾಯಿಯಷ್ಟು ವರ್ತಕರಿಗೆ ನಷ್ಟ ಆಗ್ತಾಯಿದೆ. ಅದರ ಜೊತೆ ಇಲ್ಲಿ ಯಾರು ಆ ಅಡಿಕೆಯನ್ನು ವ್ಯಾಪಾರ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕೆಂದರೆ ಆ ವ್ಯಾಪಾರವೇ ನಿಂತು ಹೋಗಿದೆ ಇಲ್ಲಿ ಅಡಿಕೆದ್ದು.
ನಿರಂತರ ದರ ಕುಸಿತದ ಪರಿಣಾಮ ಅಡಕೆಗೆ 500ರ ಆಸುಪಾಸಿನಲ್ಲಿದ್ದಂತಹ ಧಾರಣೆ ಇದೀಗ 300 ರೂಪಾಯಿಗೆ ಇಳಿಯುವಂತಾಗಿದೆ. ಅಕ್ಟೋಬರ್ 2023ರಲ್ಲಿ ಹೊಸ ಅಡಕೆಗೆ ಕೆಜಿಗೆ 250ರಿಂದ 360 ರೂಪಾಯಿ ಧಾರಣೆಯಲ್ಲಿ ಇತ್ತು. ಹಳೆ ಅಡಕೆ 390ರಿಂದ 450 ರೂಪಾಯಿ ಹಾಗೂ ಡಬಲ್ ಚೋಲ್ 450ರಿಂದ 485 ರೂಪಾಯಿಗೆ ಖರೀದಿಯಾಗ್ತಾ ಇತ್ತು. ಆ ಬಳಿಕ ಹೆಚ್ಚಾಗಬಹುದೆಂಬ ನಿರೀಕ್ಷೆ ಇಟ್ಟುಕೊಂಡ ಬೆಳೆಗಾರರಿಗೆ ನಿರಾಸೆ ಮೂಡಿಸಿದೆ. ಇದರ ನಡುವೆ ವಿದೇಶದಿಂದ ಆಮದು ಆಗ್ತಾ ಇರುವ ಅಡಕೆಯಿಂದಾಗಿ ಬರ ಸಿಡಿಲು ಬಡಿದಂತಾಗಿದೆ. ಇನ್ನು ಚೌತಿಯ ಬಳಿಕ ಹೊಸ ಅಡಕೆ ಮಾರುಕಟ್ಟೆಗೆ ಬರಲು ಪ್ರಾರಂಭವಾಗ್ತದೆಯಾದರೂ ಅಕ್ಟೋಬರ್ನಿಂದ ಅಡಕೆ ಮಾರುಕಟ್ಟೆ ಘೋಷಣೆ ಮಾಡಲಾಗುತ್ತದೆ. ಈ ವರ್ಷ ಹೊಸ ಅಡಕೆಗೆ 230ರಿಂದ 310 ರೂಪಾಯಿ ನಿಗದಿಯಾಗಿದೆ. ಹಳೆ ಅಡಕೆ 330ರಿಂದ 410 ರೂಪಾಯಿ ಇದೆ. ಡಬಲ್ ಚೋಲ್ 350ರಿಂದ 480 ರೂಪಾಯಿ ಇದೆ. ಕೊಳೆ ರೋಗಕ್ಕೆ ತುತ್ತಾಗಿರುವ ಕರಿಕೋಟ್ ಅಡಕೆಗೆ 250 ರೂಪಾಯಿ ಇದ್ದ ಬೆಲೆ ಇದೀಗ 100 ರೂಪಾಯಿಗೆ ಇಳಿಕೆಯಾಗಿದೆ. ಇದೀಗ ವಿದೇಶಿ ಅಡಕೆ ಆಮದು ಆಗ್ತಾ ಇರುವ ಪರಿಣಾಮ ವರ್ತಕರು ಕೃಷಿಕರಿಗೆ ಸರಿಯಾದ ಬೆಲೆಯನ್ನ ನೀಡಲಾಗ್ತಾ ಇಲ್ಲ. ಒಂದು ವೇಳೆ ವರ್ತಕರು ತಮ್ಮ ಗುಣಮಟ್ಟದ ಅಡಕೆಯನ್ನ ವ್ಯಾಪಾರ ಮಾಡಿದ್ರೂ ಅವರಿಗೆ ಸರಿಯಾದ ಧಾರಣೆ ಸಿಗ್ತಾ ಇಲ್ಲ. ವರ್ತಕರು ವ್ಯಾಪಾರ ಮಾಡಿದ ಅಡಿಕೆಯಿಂದ ಕೆಲಸದವರಿಗೆ ಕೊಡೋ ಸಂಬಳ ಸರಿ ಹೊಂದುತ್ತದೆ. ಹಾಗಾಗಿ ವರ್ತಕರು ಅಡಕೆಯನ್ನ ಸಂಗ್ರಹಿಸಿ ಇಟ್ಟಿದ್ರು ಅದನ್ನ ವ್ಯಾಪಾರ ಮಾಡಲು ಆಗ್ತಾ ಇಲ್ಲ. ಪರಿಣಾಮ ಅಡಕೆ ಸಂಸ್ಕರಣಾ ಘಟಕದಲ್ಲಿ ಕೆಲಸ ಮಾಡುವ ಮಹಿಳೆಯರಿಗೂ ಕೆಲಸವಿಲ್ಲದ ಸ್ಥಿತಿ ಉಂಟಾಗಿದೆ. ಇವೆಲ್ಲದಕ್ಕೂ ಕಾರಣ ವಿದೇಶದಿಂದ ಆಮದು ಆಗ್ತಾ ಇರುವಂತಹ ಅಡಕೆ ಅಂತಾರೆ ವರ್ತಕರು.
ಸರ್, ಈಗ ಅಡಿಕೆ ಸೇಲು ಇಲ್ಲ. ಸೇಲು ಹೊರಗಿಂದ ಅಡಿಕೆ ಬರೋ ಕಾರಣ ಇಲ್ಲಿ ಅಡಿಕೆ ಸೇಲ್ ಆಗ್ತಾಯಿಲ್ಲ. ಸೇಲಾಗದ ಕಾರಣ ಕೆಲಸದವರಿಗೆ ಕೆಲಸ ಇಲ್ಲ. ಆದ ಕಾರಣ ಇದನ್ನು ರೈತರಿಗೆ ಭಾಳ ತೊಂದರೆ ಆಗ್ತಾ ಉಂಟು. ಆದ ಕಾರಣ ಇದನ್ನು ನೀವು ಮನವರಿಕೆ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ. ನಿಮ್ಮಲ್ಲಿ
ಈಗ ಎಷ್ಟು ಸ್ಟಾಕ್ ಎಲ್ಲ ಉಳಿದಿದೆ ಅಂತ?
ಎಲ್ಲ ಎಲ್ಲ ಅಂಗಡಿಯಲ್ಲಿ ಅಡಿಕೆ ಸ್ಟಾಕ್ ಆಗಿದೆ, ಅವರು ತೆಗಿತಾ ಇಲ್ಲ ಅಡಿಕೆ. ಆದ ಕಾರಣ ಅಡಿಕೆಗೆ ಭಾಳ ರಿಜೆಕ್ಷನ್ ಐಟಮ್ಗೆಲ್ಲ ಭಾಳ ಡೌನ್ ಉಂಟು, ಸೇಲ್ ಆಗ್ತಾಯಿಲ್ಲ ರಿಜೆಕ್ಷನ್ ಐಟಮ್.
ಎಲ್ಲ ವರ್ತಕರಿಗೂ ತೊಂದರೆ, ಕೆಲಸದವರಿಗೂ ತೊಂದರೆ, ತರುವ ರೈತರಿಗೂ ಅದಕ್ಕೆ ಬೆಲೆ ಇಲ್ಲ ಅಂತೇಳಿ ಅವರಿಗೂ ಬೇಜಾರಾಗ್ತಾ ಉಂಟು. ನಮಗೆ ಜಾಸ್ತಿ ರೇಟಿಗೆ ತೆಗೆದು ಈಗ ಕಮ್ಮಿಗೆ ತೆಗಿಲಿಕ್ಕೆ ಕಷ್ಟ ಆಗ್ತಾ ಉಂಟು ಅವರಿಂದ. ಅವರು ಕೆಲಸದವರಿಗೆ ಕೊಡುವ ಹಣ ಸಮೇತ ನಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ ರಿಜೆಕ್ಷನಿಗೆ. ಆದ ಕಾರಣ ಇದು ಹೊರಗಿಂದ ಬರುವ ಅಡಿಕೆ ಕಾರಣ ಆಗಿ ಇದು ರಿಜೆಕ್ಷನ್ಗೆಲ್ಲ ಭಾಳ ಹೊಡೆತ ಬೀಳ್ತಾ ಉಂಟು.
280 ದೆತ್ತಿಪ್ಪೆರು ನೆನ್ನು ಇತ್ತೆ ಖಾಲಿ 120 ರೂಪಾಯಿ. ಖಾಲಿ ಬಜ್ಜಿ.
ಇನ್ನು ಇತ್ತೀಚೆಗೆ ಪುತ್ತೂರು ಶಾಸಕ ಅಶೋಕ್ ರೈ ವಿದೇಶದಿಂದ ಆಮದು ಆಗ್ತಾ ಇರುವ ಅಡಕೆಯ ಬಗ್ಗೆ ಧ್ವನಿ ಎತ್ತಿದ್ರು. ಆದರೆ ಯಾವ ಪ್ರಯೋಜನವೂ ಆಗಿಲ್ಲ. ಮುಂದಕ್ಕೆ ವರ್ತಕರೆಲ್ಲ ಸೇರಿ ಸಭೆ ಕರೆದು ಶಾಸಕರು ಸಂಸದರನ್ನ ಭೇಟಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡುವ ಯೋಚನೆಯಲ್ಲಿ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರ ವಿದೇಶಿ ಅಡಕೆ ಆಮದಿಗೆ ಬ್ರೇಕ್ ಹಾಕುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Anish, U PLUS TV, Puttur.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.